ಜನನಿ ಜನ್ಮ ಸೌಖ್ಯಾನಾಂ ವರ್ಧಾನಿ ಕುಲ ಸಂಪದಂ ಪದವಿ ಪೂರ್ವ ಪುಣ್ಯಾನಾಂ ಲಿಖಿತೆ ಜನ್ಮಪತ್ರಿಕಾ. ಆತ್ಮೀಯ ShreeBasaveshwara jyotishya ಯೂಟ್ಯೂಬ್ ಚಾನಲ್ನ ನನ್ನ ಪ್ರೀತಿಯ ವೀಕ್ಷಕರಿಗೆ ಆರ್ಥಿಕ ಸುಸ್ವಾಗತ. ಪ್ರೀತಿಯ ವೀಕ್ಷಕರೇ, ಮೇ ತಿಂಗಳ ಕರ್ಕಾಟಕ ರಾಶಿಯ ಮಾಸ ಭವಿಷ್ಯವನ್ನು ನಾವು ನೋಡ್ತಾ ಇದ್ದೀವಿ. ಕರ್ಕಾಟಕ ರಾಶಿಯವರಿಗೆ ಏನೆಲ್ಲ ಯಾವ ಕ್ಷೇತ್ರಗಳಲ್ಲಿ ಲಾಭ ಇದೆ, ಅಥವಾ ರಾಜಕೀಯ ಕ್ಷೇತ್ರದಲ್ಲಾಗಿರಬಹುದು, ಅಥವಾ ಸಾಮಾಜಿಕ ಕ್ಷೇತ್ರದಲ್ಲಾಗಿರಬಹುದು, ಅಥವಾ ಆರ್ಥಿಕ ಕ್ಷೇತ್ರದಲ್ಲಾಗಿರಬಹುದು, ಅಥವಾ ಶೈಕ್ಷಣಿಕ ಕ್ಷೇತ್ರದಲ್ಲಾಗಿರಬಹುದು, ಅಥವಾ ಕೈಗಾರಿಕಾ ಉದ್ಯಮದಲ್ಲಾಗಿರಬಹುದು, ಯಾವ ಕ್ಷೇತ್ರಗಳಲ್ಲಿ ಈ ಮೇ ತಿಂಗಳಲ್ಲಿ ಲಾಭವನ್ನು ಸಿಗುತ್ತೆ, ಅಥವಾ ಶೇರ್ ವ್ಯವಹಾರವನ್ನು ಮಾಡ್ತಾಯಿದ್ರೆ ಅದರಲ್ಲಿ ಲಾಭ ಸಿಗುತ್ತಾ? ನೋಡಿ, ನಿಮಗೆ ಕುಟುಂಬ ಭಾವದಲ್ಲಿ ಕರ್ಕಾಟಕ ರಾಶಿಯವರಿಗೆ ಕೇತು 18ನೇ ತಾರೀಕು ಪ್ರವೇಶವನ್ನು ಮಾಡ್ತಾ ಇದ್ದಾನೆ. ಜೊತೆಗೆ ಗುರು 15ನೇ ತಾರೀಕು ಮಿಥುನ ರಾಶಿಗೆ ಪ್ರವೇಶವನ್ನು ಮಾಡ್ತಾ ಇದ್ದಾನೆ. ಜೊತೆಗೆ ಬುಧನೂ ಕೂಡ ಪ್ರವೇಶವನ್ನು ಮಾಡ್ತಾ ಇದ್ದಾನೆ, ಅದು ವೃಷಭ ರಾಶಿಗೆ. ರವಿನೂ ಕೂಡ 14ನೇ ತಾರೀಕು ವೃಷಭ ರಾಶಿಗೆ ಪ್ರವೇಶವನ್ನು ಮಾಡ್ತಾ ಇದ್ದಾರೆ. ಹಾಗೆ ಶುಕ್ರನು ಕೂಡ ಉಚ್ಚ ಸ್ಥಾನದಲ್ಲಿ ಮೀನ ರಾಶಿಯಲ್ಲಿ ಸ್ಥಿತನಾಗಿದ್ದಾನೆ. ಜೊತೆಗೆ ಶನಿ ಮೀನರಾಶಿಯಲ್ಲಿ ಸ್ಥಿತನಾಗಿರ್ತಕ್ಕಂಥದ್ದು. ಈ ಗ್ರಹಗಳ ಪರಿವರ್ತನೆಯಿಂದ ಏನು ಮಾಡಿದ್ರೆ ಈ ಮೇ ತಿಂಗಳಲ್ಲಿ ಏನನ್ನು ನಾವು ಕೆಲಸವನ್ನು ಮಾಡಿದ್ರೆ ಅತ್ಯಂತ ಲಾಭವನ್ನು ಸಿಗುತ್ತೆ ಅನ್ನುವಂಥದ್ದು. ನೋಡಿ, ನಿಮ್ಮ ಉದ್ಯೋಗದಲ್ಲಿ ನೀವು ಪ್ರಮೋಷನ್ ಅನ್ನು ತಗೊಳ್ಳಬಹುದು. ಏಕೆಂದರೆ ಈ ಮೇ 15ರ ತನಕ ಮಾತ್ರ ನಿಮಗೆ ಒಂದು ಸಣ್ಣ ಪುಟ್ಟ ವೇರಿಯೇಷನ್ಗಳ ಆಗ್ತವೆ ಅಂತ. ಕರ್ಕಾಟಕ ರಾಶಿಯವರಿಗೆ ಈಗ ಗುರುಬಲ ಇದೆ. ಮೇ 15ರವರೆಗೂ ಕೂಡ ತುಂಬ ಚೆನ್ನಾಗಿರುತ್ತೆ, ಏನು ಸಮಸ್ಯೆಗಳಾಗಲ್ಲ. ಮೇ 15ರವರೆಗೂ ಕೂಡ ಏನಾದರೂ ನೀವು ಸರ್ಕಾರಿ ಉದ್ಯೋಗದಲ್ಲಿದ್ದರೆ ಒಳ್ಳೆಯ ಕಡೆಗೆ ಪ್ರಮೋಷನ್ಗೋಸ್ಕರ ಅಥವಾ ಇನ್ನೊಂದು ಕಡೆ ವರ್ಗಾವಣೆಗೋಸ್ಕರ ಪ್ರಯತ್ನವನ್ನು ಮಾಡ್ತಾಯಿದ್ರೆ ಮಾಡಿ, ಅದರಲ್ಲೇನು ಸಂದೇಹ ಬೇಡ. ಅಥವಾ ಏನಾದರೂ ಒಂದು ಹೊಸದಾಗಿ ಬಿಸ್ನೆಸ್ಸನ್ನು ಪ್ರಾರಂಭ ಮಾಡ್ತಾಯಿದ್ರೆ ಅದಕ್ಕೂ ಒಳ್ಳೆಯ ಸಮಯ ಇದೆ. ಮೇ 15ರ ಒಳಗಡೆ ಪ್ರಾರಂಭ ಮಾಡ್ಕೊಳ್ಳಿ. ಹಾಗೆ ಏನಾದರೂ ಒಂದು ಕೈಗಾರಿಕಾ ಉದ್ಯಮವನ್ನು ಹೊಸದಾಗಿ ಪ್ರಾರಂಭ ಮಾಡ್ತೀನಿ ಅಂತಂದರೂ ಕೂಡ ಅದಕ್ಕೂ ಕೂಡ ಉತ್ತಮ ಸಮಯ ಇದೆ. ಅದು ಏನು ಭಯಪಡುವಂಥ ಅವಶ್ಯಕತೆ ಇಲ್ಲ. ಹಾಗೆ ಶೈಕ್ಷಣಿಕ ಕ್ಷೇತ್ರದಲ್ಲಿ ಹೊಸದಾಗಿ ನಾವೇನಾದರೂ ಒಂದು ಮಾಡ್ತೀವಿ ಅಂತಂದರೂ ಕೂಡ ಅದಕ್ಕೂ ಕೂಡ ಉತ್ತಮ ಸಮಯ ಇದೆ. ಏನಾದರೂ ಒಂದು ಸಾಧನೆ ಮಾಡ್ತೀನಿ ಅಂತಂದರೆ ಮುನ್ನುಗ್ಗಿ ಏನಾದರೂ ಒಂದು ಸಾಧನೆಯನ್ನು ಮಾಡ್ತೀರಾ ಅನ್ನುವಂಥದ್ದು. ಕರ್ಕಾಟಕ ರಾಶಿಯವರಿಗೆ ಗುರುವಿನ ಅನುಗ್ರಹ ಸಂಪೂರ್ಣವಾಗಿದೆ. ಈ ತಿಂಗಳಲ್ಲಿ, ಮೇ ತಿಂಗಳಲ್ಲಿ ಉತ್ತಮ ಫಲಗಳನ್ನು ಸಿಗುತ್ತೆ ಅನ್ನುವಂಥದ್ದು. ಹಾಗೆ ರವಿಯಿಂದನೂ ಕೂಡ ಉತ್ತಮ ಅಧಿಕಾರವನ್ನು ಪಡೆದುಕೊಳ್ತೀರಾ, ಉತ್ತಮ ಸ್ಥಾನಮಾನವನ್ನು ಪಡೆದುಕೊಳ್ತೀರಾ. ಯಾವುದೇ ಒಂದು ಕ್ಷೇತ್ರದಲ್ಲಿ ಉತ್ತಮ ತಮ್ಮ ಹೆಸರನ್ನು ಗಳಿಸಿಕೊಳ್ಳುತ್ತೀರಾ ಅನ್ನುವಂಥದ್ದು. ಹಾಗೆ ನೀವೇನಾದರೂ ಹೊಸದಾಗಿ ಮನೆಯನ್ನು ನಿರ್ಮಾಣವನ್ನು ಮಾಡಬೇಕು ಅಂತಂದರೂ ಕೂಡ ಉತ್ತಮ ಸಮಯ ಇದೆ. ಮನೆಯನ್ನು ನಿರ್ಮಾಣ ಮಾಡುವುದಕ್ಕೆ ಉತ್ತಮ ಸಮಯ ನಿಮಗೆ ಬಂದಾಗಿದೆ. ಜೊತೆಗೆ ಹೊಸದಾಗಿ ನೀವೇನಾದರೂ ಒಂದು ಸೈಟನ್ನು ತಗೊಳ್ಬೇಕು ಅಂತಂದರೂ ಕೂಡ ಉತ್ತಮ ಸಮಯ ಇದೆ, ತಗೊಳ್ಳಬಹುದು. ಹಾಗೆ ಏನಾದರೂ ನೀವು ವಾಹನ ಓಡಿಸುವಂತಹ ಸಮಯದಲ್ಲಿ ಬಹಳ ಎಚ್ಚರಿಕೆಯಿಂದಿರಬೇಕು. ನೀರಿನಿಂದ ಬಹಳ ಎಚ್ಚರಿಕೆಯನ್ನು ವಹಿಸ್ಕೊಳ್ಬೇಕು, ಅಗ್ನಿಯಿಂದ ಬಹಳ ಎಚ್ಚರಿಕೆಯನ್ನು ವಹಿಸ್ಕೊಳ್ಬೇಕು ಅನ್ನುವಂಥದ್ದು. ಕರ್ಕಾಟಕ ರಾಶಿಯವರು ಬಹಳ ಎಚ್ಚರಿಕೆಯಿಂದ ತಮ್ಮ ಆರೋಗ್ಯದ ಕಡೆಗೆ ಗಮನವನ್ನು ಕೊಡಬೇಕು. ಯಾಕೆಂದರೆ ನಿಮಗೆ ಈ ಮೇ ತಿಂಗಳಲ್ಲಿ ಆರೋಗ್ಯದ ಸಮಸ್ಯೆಗಳನ್ನು ಎದುರಾಗಬಹುದು. ಅದಕ್ಕೋಸ್ಕರ ಆರೋಗ್ಯದ ಕಡೆಗೆ ಗಮನವನ್ನು ಕೊಡಿ ಎನ್ನುವಂಥದ್ದು. ಹಾಗೆ ತಮ್ಮೆಲ್ಲರಿಗೂ ನನ್ನ ನಮಸ್ಕಾರಗಳು. ನಮ್ಮ ShreeBasaveshwara jyotishya ಯೂಟ್ಯೂಬ್ ಚಾನಲ್ನ ತಾವು ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಮಾಡ್ಕೊಳ್ಳಿ. ನನ್ನ ನಮಸ್ಕಾರಗಳು.